ಇನ್ನು ಇದು ಹೆಣ್ಣು ಮೋಹಿನಿಯ ಕಾಟ ಆದರೆ, ಇನ್ನು ಗಂಡಿನ ಪ್ರೇತಾತ್ಮ, ಸೊ ಹೇಗೆ ಅದು ಪರಿಣಾಮ ಬೀರುತ್ತೆ, ಕೆಟ್ಟ ಪರಿಣಾಮ ಒಬ್ಬ ವ್ಯಕ್ತಿಯ ಮೇಲೆ ಅಥವಾ ಆಕೆಯ ಮೇಲೆ, ಒಂದು ಹೆಂಗಸಿನ ಮೇಲೆ ಹೇಗೆ ಕೆಟ್ಟ ಪರಿಣಾಮ ಬೀರೋದಕ್ಕೆ ಸಾಧ್ಯ ಇದೆಯಾ?
ಸೇಮ್ ಸೆಕ್ಷುವಲ್ ಹರಾಸ್ಮೆಂಟ್ ಆಗ್ತಿರುತ್ತೆ ಹೆಣ್ಮಕ್ಳಿಗೂ ಕೂಡ. ಅಂತಹ ಒಂದು ಗಂಡಾತ್ಮಗಳು ಇಲ್ಲ ಗಂಡು ನೆಗೆಟಿವ್ ಎನರ್ಜೀಸ್ ಅಂತ ಏನು ಹೇಳ್ತೀವಿ ನಾವು, ಅಂಥದ್ದು ಬಂದು ಅಂಟ್ಕೊಂಡಾಗ ಈ ಥರ ಸೆಕ್ಷುವಲ್ ಹರಾಸ್ಮೆಂಟ್ ಆಗ್ತಿರುತ್ತೆ ಅವ್ರಿಗೆ ಮಲಗಿದ್ದಾಗ. ಆ ಥರ ಕೇಸಸ್ಸು ಕೆಲವೊಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಕಳಿಸಿರ್ತಾರೆ ತಾನಾಗಿ ತಾನೇ.
ಓಕೆ, ಬ್ಲ್ಯಾಕ್ ಮ್ಯಾಜಿಕ್ಕಿಂದನೂ ಆಗಿರುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು. ಇವಾಗ black magic in the sense ಅದೇ ಅಲ್ವಾ. ಇವಾಗ ನಾನೇನೋ ನಿಮಗೆ ಒಂದು ಕೆಡುಕು ಮಾಡಬೇಕಂದ್ರೆ ನಾನೇನೋ ಒಂದು ಇಲ್ಲಿ ಮಾಡ್ತೀನಿ ಕ್ರಿಯೆ, ಆ ಕ್ರಿಯೆ ಮಾಡಿ ಇವಾಗ ನಾವಿಲ್ಲಿ ಏನು ನಾನು ಹೇಳಿದೆ ಪೂಜೆ ಮಾಡಿ ನಾವು ಪಾಸಿಟಿವ್ ಎನರ್ಜಿನ ತೊಗೊಂಡು ಅದನ್ನು ಎನ್ಹ್ಯಾನ್ಸ್ ಮಾಡಿ ನೆಗೆಟಿವ್ ಮೇಲೆ ಅಪ್ಲೈ ಮಾಡಿ ಆ ನೆಗೆಟಿವ್ನ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಏನು ಹೇಳಿದೆ, ಅದೇ ರೀತಿ ಇಲ್ಲಿ ಇವರು ಅದೇ ಕೆಲವೊಂದು ಮಂತ್ರಗಳನ್ನ ಶೂದ್ರ ಮಂತ್ರ ಅಂತ ಹೇಳ್ತೀವಿ, ಶೂದ್ರ ಶಕ್ತಿಗಳು ಅಂತ ಹೇಳ್ತೀವಿ. ಸೊ ಅದನ್ನು ಇವರು ಕ್ರಿಯೇಟ್ ಮಾಡಿ ಆ ಎನರ್ಜಿನ ಎನ್ಹ್ಯಾನ್ಸ್ ಮಾಡ್ತಾರೆ, ನೆಗೆಟಿವ್ನ ಎನ್ಹ್ಯಾನ್ಸ್ ಮಾಡಿ ಆ ನೆಗೆಟಿವ್ನ ಬಿಟ್ಟು ಬೇರೆಯವ್ರಿಗೆ ತೊಂದರೆ ಕೊಡ್ತಾರೆ.
ಓಕೆ, ಹಾಗಾದರೆ ಒಂದು ಗಂಡಿನ ಆತ್ಮ ಮತ್ತೊಂದು ಹೆಣ್ಣಿನ ಅಂದರೆ ಕನ್ಯೆಯ ಹೆಣ್ಣಿನ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ.
ಖಂಡಿತವಾಗ್ಲು
ಸೊ ಅದಕ್ಕೆ ಈ ಮದುವೆ ಆದಾಗ ಈ ಅರ್ಶಿನ ಹಚ್ಕೊಂಡಿರೋಂಥ ಹೆಣ್ಣು ಗಂಡನ ಒಂದಷ್ಟು ದಿನ ಇರುತ್ತಲ್ಲ, ಅವರು ಹೊರಗಡೆ ಕಳಿಸೋದಿಲ್ಲ, ಅಥವಾ ಋತುಮತಿ ಆಗಿದ್ದಂಥ ಹೆಣ್ಣನ್ನು ಹಸಿಮೈ ಅಂತ ಹೇಳ್ತೀವಲ್ಲ, ಸೊ ಅಂಥದಕ್ಕೆ ಅಟ್ರ್ಯಾಕ್ಟ್ ಆಗೋದು ಜಾಸ್ತಿನ ಈ ಗಂಡು ಆತ್ಮಗಳು, ಅಥವಾ ಯಾವ ಸಂದರ್ಭದಲ್ಲಿ ಆಗೋದು ಜಾಸ್ತಿ?
ಹೌದು. ಹಸಿ ಮೈ ಅಂತ ಹೇಳ್ತಾರೆ. ಹೌದು, ಒಂದು 2-3 ಕೇಸ್ ನೋಡಿದ್ದೀನಿ ಮದುವೆ ಮಂಟಪದಲ್ಲೇ ಅಟ್ಯಾಕ್ ಆಗಿರುವಂತಹ ಕೇಸುಗಳು.
ಮದುವೆ ಮಂಟಪದಲ್ಲಿ.
ಮದುವೆ ಮಂಟಪದಲ್ಲೇ ಮದುವೆ ನಡೀತಿದೆ, ಆ ಟೈಮಲ್ಲಿ ಆ ಹುಡುಗಿಗೆ ಅಟ್ಯಾಕ್ ಆಗಿರುವಂಥದ್ದು. ಆ ಮದುವೆ ಮನೇಲಿ ಇದ್ದಂಥದ್ದು ಅದು ಬಹಿರಂಗ ಮಾಡಿಲ್ಲ, ಆಮೇಲೆ ಅದು ಕ್ಲಿಯರ್ ಮಾಡಿಕೊಟ್ವಿ. ಯಾಕಂದರೆ ಗಂಡು ಹೆಣ್ಣು ಹೊಸ್ದಾಗಿ ಮದುವೆ ಆಗ್ತವ್ರೆ ಅಂಥ ವಿಷಯ ಎಲ್ಲ ಹೇಳಬಾರ್ದು ಅಂದ್ಬಿಟ್ಟು ಅದನ್ನು ಹಾಗೆ ಇದು ಮಾಡಿದ್ದು, ಅದನ್ನು ಅಲ್ಲೇ ಕ್ಲಿಯರ್ ಮಾಡಿಕೊಟ್ವಿ.
ಭವಿಷ್ಯ, ಹೌದು ಹೌದು ಹೌದು, ಜೀವನದ ಪ್ರಶ್ನೆ.
ಆಮೇಲೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ಸುತ್ತಮುತ್ತ ಇದ್ದಂತಹ ಒಂದು ಶಕ್ತಿ ಅದು.
ಓಕೆ, ಏನು ಬಯಕೆ ಇರುತ್ತೆ ಯಥಾವತ್ತು ಹಾಗೇ ಇರುತ್ತೆ. ಮೋಹಿನಿಗೆ ಏನು ಬಯಕೆ ಇರುತ್ತೋ ಅದೇ ಗಂಡಾತ್ಮಕ್ಕೂ ಅದೇ
ಎಲ್ಲರಿಗೂ ಸೆಕ್ಷುವಲ್ ಇರಬೇಕು ಅಂತ ಏನಿಲ್ಲ, ಆ ಥರನೇ ಇಲ್ಲ.
ಬಯಕೆನೇ ಇರಬೇಕಂತೇನಿಲ್ಲ. ಓಕೆ.
ಒಬ್ಬೊಬ್ರದ್ದು ಒಂದೊಂದು ಬಯಕೆ, ಒಬ್ಬೊಬ್ರಿಗೆ ತಿನ್ನೋ ಇರುತ್ತೆ.
ಹ್ಞೂ ಹ್ಞೂ
ಮೊನ್ನೆ ಒಂದು ಕೇಸ್ ಅದು, ಒಂದು ಮಗುದು ಕೇಸ್ ಅದು.
ಹ್ಞೂ ಹ್ಞೂ
ಅವ್ನಿಗೇನಿಲ್ಲ ಅಂದರೆ ಒಂದು 2 years ಇರಬೇಕಷ್ಟೆ ಮಗುಗೆ.
ಹ್ಞೂ ಹ್ಞೂ ಹ್ಞೂ
ಯಾವ ಊರು ಅಂತ ಹೇಳಲ್ಲ. ಹೋಗಿದ್ವಿ ಅಲ್ಲಿ, ಫಸ್ಟ್ ಟೈಮ್ ಹೋದ್ವಿ, ಕ್ಲಿಯರ್ ಮಾಡಿದ್ವಿ, ಬಂದ್ವಿ. ಒಂದು ಸ್ವಲ್ಪ ದಿನ ಸರಿ ಇತ್ತು, ಮತ್ತೆ ಶುರು ಆಯಿತು. ಆಮೇಲೆ ಎರಡನೇ ಸರಿ ಮತ್ತೆ ಕುತ್ಕೊಂಡ್ವಿ, ಇಲ್ಲಿ ಕುತ್ಕೊಂಡು ಏನಕ್ಕೆ ಆಗ್ತಿದೆ, ಮತ್ತು ನಾವು ಕ್ಲಿಯರ್ ಮಾಡಿ ಬಂದಮೇಲೂ ಏನಕ್ಕೆ ಅವ್ನಿಗೆ ಆಗ್ತಿದೆ ತೊಂದರೆ ಅಂತ ನೋಡಿದಾಗ ಅವನ ಹಿಂದೆ ಇದ್ದಿದ್ದು ರಾಕ್ಷಸ, ತಿನ್ನೋ ರಾಕ್ಷಸ.
ತಿನ್ನುವಂಥ ಬಕಾಸುರ. ಓಕೆ.
ಮಧ್ಯರಾತ್ರಿ ಎದ್ದು ಕುತ್ಕೊಂಡು ತಿನ್ನೋ ನಮ್ಮ ಮಗು, ನನಗೆ ಊಟ ಬೇಕು, ಕಿರ್ಚಾಡೋನು, ಕೂಗಾಡೋನು, ಊಟ ಕೊಡಲಿಲ್ಲ ಅಂದರೆ ತಿಂತಾನೇ ಇರೋನು.
ಓ. ಹ್ಞೂ ಹ್ಞೂ ಹ್ಞೂ
ಅವರಮ್ಮ ಬೇಸತ್ತೋಗ್ಬಿಟ್ಟಿದ್ರು, ಏನು ಮಾಡೋದು ಇವನಿಗೆ, ನಮಗೆ ನಿದ್ದೆ ಕೆಡಿಸ್ತಾನೆ, ಇವು ಸುಮಾರು ತಿಂಗಳಿಂದ ನಡೀತಿರೋದು ಪಾಪ ಅವಳು ಮಗುಗೆ.
ಹ್ಞೂ. ಅಂದರೆ ಯಾವಾಗಂದ್ರೆ ಅದೇ ಆಗ ಎದ್ಬಿಟ್ಟು ತಿನ್ನೋದಕ್ಕೆ ಕೂತ್ಕೊಳ್ಳೋದು.
ಕುತ್ಕೋ ತಿನ್ನಬೇಕಷ್ಟೇ, ತಿನ್ನೋದಕ್ಕೆ ರೆಡಿ ಇರಬೇಕು.
ಯಾವ ಥರ ಊಟ ಬಯಕೆ ಇರ್ತಾಯಿತ್ತು? ಯಾವ ಥರ ಊಟ ಅಂದರೆ ವೆಜ್ಜಾ ನಾನ್ ವೆಜ್ಜಾ ತಿನ್ನೋದು?
ಏನು ಸಿಗುತ್ತೋ ಅದು, ಆ ಥರ ಏನಿಲ್ಲ, ಏನು ಸಿಗುತ್ತೋ ಅದು ಊಟ ಹಾಕ್ಕೊಡ್ಬೇಕು.
ಹ್ಞೂ ಹ್ಞೂ.
ನಮ್ಮ ಮಕ್ಳುಗಳಿಗೆಲ್ಲ ಒದ್ದು ಒದ್ದು ತಿನ್ನಿಸ್ತೀವಿ, ತಿನ್ನಲ್ಲ.
ತಿನ್ನಿಸ್ತೀವಿ, ಹೌದು ಹೌದು, ನಿಜ.
ಆ ಮಗು ಬೇಡ ಅಂದರೂ ತಿಂತಾಯಿದೆ.
ಹ್ಞೂ ಹ್ಞೂ
ಅಂದರೆ ಇವಾಗ ನಾರ್ಮಲ್ ಆಗಿದ್ದರೆ ಓಕೆ, ಇದು ಅಬ್ನಾರ್ಮಲ್ ಥಿಂಗ್. ಇದು ಸುಮ್ಮನೆ ತಿಂತಾಯಿದೆ ಅಂದರೆ ಏನೋ ಒಂದು ಇದ್ದಿರುತ್ತಲ್ವ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆಮೇಲೆ ಕುತ್ಕೊಂಡು ಚೆಕ್ ಮಾಡಿದ್ರೆ ಈ ಒಂದು ನೆಗೆಟಿವ್ ಇದೆ ಅನ್ನೋದೊಂದು ತಿಳಿತು. ಮತ್ತೆ ಹೋಗಿ ಮತ್ತೆ ಮೈಸೂರಿಗೆ ಹೋದ್ವಿ. ಮೈಸೂರಿಗೆ ಹೋಗಿ ಕುತ್ಕೊಂಡು ಅದು ಕ್ಲಿಯರ್ ಮಾಡಿ ಬಂದ್ವಿ. ಆಮೇಲೆ ಇವಾಗ ಮಗು ಆರಾಮಾಗಿದೆ.
ಹ್ಞೂ. ಇವಾಗ ಮಗು ಆರಾಮಾಗಿದೆ. ಓಕೆ. ಈ ರೀತಿ ಗಂಡು ಆತ್ಮ ಈ ಒಂದು ಕನ್ಯೆಯ ಮೇಲೆ ಅಥವಾ ಹೆಣ್ಣಿನ ಮೇಲೆ ಈ ರೀತಿ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ದೆವ್ವ ಹಿಡಿಯುತ್ತೆ ಅಥವಾ ಇನ್ನೇನೋ ಕಾಟಗಳು ಇರುತ್ತಾ? ಆ ಥರ ಈ ದೆವ್ವಗಳು ಹಿಡಿಯೋದು, ಈಗ ದೆವ್ವ ಮೈ ಮೇಲೆ ಬಂದಿದೆ ಅಂತ ಹೇಳ್ತೀವಲ್ಲ, ಸೊ ಈ ದೆವ್ವ ಮೈ ಮೇಲೆ ಬಂದಿದೆ ಅಂದರೆ ಅದೇನೆ ಆ ಥರದ ಚೇಷ್ಟೆಗಳನ್ನ ಸಿಂಪ್ಟಮ್ಸ್ ಇರುತ್ತಾ ಆ ವ್ಯಕ್ತಿಯ ಮೇಲೆ?
ಅರ್ಥ ಆಗಿಲ್ಲ. ಆ ಥರ ಒಂದು ಕ್ರಿಯೆ ಮಾಡಿಸುತ್ತೆ. ನಮ್ಮ ಒಂದು ಬಾಡಿನ ಕಂಟ್ರೋಲಿಗೆ ತೊಗೊಂಡು, ನಮ್ಮ ಮೈಂಡನ್ನ ಕಂಟ್ರೋಲಿಗೆ ತೊಗೊಂಡು ಆ ರೀತಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಇನ್ನು ಅದನ್ನು ರಿಮೂವ್ ಮಾಡೋದಕ್ಕೆ ಏನು ಮಾರ್ಗಗಳೇನು?
ಅದು ಹೇಳಿದ್ನಲ್ಲ, ಈ ಪೂಜೆ ಪುರಸ್ಕಾರ ಮಾಡಿ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿ ಅದನ್ನು ಎನ್ಹ್ಯಾನ್ಸ್ ಮಾಡಿ ಆಪೋಸಿಟಲ್ಲಿರುವಂತಹ ನೆಗೆಟಿವ್ಗೆ ಹಿಡಿಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಇದಿಷ್ಟು ಹೆಣ್ಣು ಮೋಹಿನಿ ಮತ್ತು ಗಂಡು ದೆವ್ವದ ಚೇಷ್ಟೆಗಳಂತ ಹೇಳ್ಬೋದು.
TV12 Kannada, ಇದು ಕನ್ನಡಿಗರ ಧ್ವನಿ.